ಈ ಊರಾಗ ಅವಳಿನ ಭಾಳ ಜಾಸ್ತಿ ಆಗಿಬಿಟ್ಟೈತಿ. ಆ ಬಂಡಿ ಭಟ್ಟ ಅವನು ಕೂಡಿ ನಮ್ಮಂತ ಮಡಿವಂತ ಬ್ರಾಹ್ಮಣರ ಈ ಊರಾಗ ತಲೆ ಎತ್ತಿ ತಿರ್ಗಾಡ್ದಂಗ ಮಾಡಿಬಿಡತ್ತೇನೋ ಗೋವಿಂದ ಭಟ್ಟ ಮತ್ತ ಆ ಶರೀಫ. ಏನಾರ ಮಾಡಿ ಶರೀಫನ ಊರು ಬಿಡಿಸ್ಬೇಕಂದ್ರ ನನಗಂತೂ ಸಾಧ್ಯ ಆಗವಲ್ತು. ಇನ್ನು ಅದನ್ನ ಇದನ್ನು ಸುಳ್ಳು ಹೇಳಿ ಬ್ರಾಹ್ಮಣರೆಲ್ಲ ಪಂಚಾಯತಿ ಸೇರಿಸಿ ಬಂಡಿ ಭಟ್ರ ಮನೆಗೆ ಹೋಗಿ ಅಣ್ಣ ತಮ್ಮರಿ ಜಗಳ ಹಚ್ಚಿದಾಗ ಆ ಶರೀಫ್ ಈ ಊರ್ ಬಿಟ್ಟು ಓಡಾಕಂತರು. ಅಲ್ಲ, ನೆನಸುಗುಡ್ದ ಆ ಕಡೆ ಈ ಕಡೆ ಸರ್ಸು ಬರತ್ತೇಳಲ್ಲ, ಬರ್ಲಿ ಬರ್ಲಿ ಬರ್ಲಿ, ಆಕೆನ ಟೀಚರ್ ಮಾಡ್ಕೊಂಡ್ ಮುಂದೆ ಹೋದ್ರ ಆತು.
ರೀ ಏನ್ರಿ ಭಟ್ರ ಹಿಂಗ ಇಡಾಕತ್ತಿಲ್ಲ?
ಆ ಆ ಬೆ ಬೆ ಬೆಂಕಿ ಹಚ್ಚು ದಗದ.
ಏ ಯಾರಿಗೆ?
ಏ ಯಪ್ಪ ಅಂದ್ ಬಿಟ್ನ್ಯಾ ನಾನು, ಒಳ್ಳೆ ಆತ್ ನೋಡಿ ದಗದ. ಏ ಏನಿಲ್ಲ ಸರ್ಸು, ಊರಾನ್ ಸುದ್ದಿ ಸಮಾಚಾರ ಅದನ್ನ ಮಾತಾಡ್ಕೋತ ನಿಂದಿರ್ಬೇಕಲ್ಲ.
ಏನು ಊರಾಗಿನ ಸುದ್ದಿ ಸಮಾಚಾರ ಏನ್ರಿ ಅದ?
ಆ, ಏನಂದ್ರ ಗೋವಿಂದ ಭಟ್ ಅದಾನಲ್ಲ, ಬಂಡಿ ಭಟ್ಟನ್ ತಮ್ಮ, ಅವ ಏನ್ ಮಾಡ್ಯಾನ ಗೊತ್ತೈತೇನ?
ಹಾ, ಏನ್ ಮಾಡ್ಯಾನ?
ಆ ಶಿಶಿನ್ಯಾದಾಗಿರೋ ಶರೀಫನು ಹುಡುಗನ್ ತಂದ ಆ ತಮ್ಮ ಮಠದೊಳಗ ಶಿಷ್ಯ ಮಗನ ಮಾಡಿ ಇಟ್ಕೊಂಡಾನ.
ಯವ್ವಾ, ಹಿಂಗಾಗೈತೆ ಇದು?
ಅದು ಆ ಪರಜಾತಿ ಹುಡುಗನ್ ತಂದ ಅವ್ರ ಮಠದಾಗ ಶಿಷ್ಯನ್ ಮಾಡ್ಕೋಬೇಕಾದ್ರ ನಮ್ಮಂತ ಮಡಿವಂತ ಬ್ರಾಹ್ಮಣರ ಗತಿ ಏನಾಗ್ಬಾರ್ದು ಸರ್ಸು.
ಹಾ, ಏನಾಕತ್ರಿ?
ಆ ಹಾದಿ ಹಿಡ್ದ ಹೋಗ್ತಾ ನಮ್ಮ ಮರ್ಯಾದೆ ಹೋಗಿ ಬಿಡ್ತೈತೆ ಅಂತ ಹೇಳ.
ನಿಮ್ದು ಹೋಗತ್ ಬಿಡ್ರಿ ಮರ್ಯಾದೆ.
ಆ ಅಲ್ಲ,
ಹಾ,
ಆ ಗೋವಿಂದ ಏನ್ ಮಾಡತ್ತೇನ್ ಗೊತ್ತೇನ?
ಏನ್ ಮಾಡತ್ತಾನೆ?
ಶರೀಫನ್ ಜೊತೆ ಕೂಡಿ ಹುಣ್ವಿ ಇದ್ದಿದ್ದು ಹೋಗಿ ಅಮಾಸಿ ಮಾಡ್ತಾನೋ, ಅಮಾಸಿ ಇದ್ದಿದ್ದು ಹುಣಿ ಮಾಡ್ತಾನೋ.
ಹಾ, ಹಿಂಗ್ ಮಾಡತ್ತಾರ ಅವ್ರ?
ಆ ಅದು ಅಲ್ದ, ನಾವ್ ಏನಾರ ಹೇಳ್ಬೇಕಾದ್ರ ಆ ಹುಟ್ಟಿದ ಉಳಿದ ಹುಗಿತನ ಹೇಳ್ಬೇಕಾದ್ರ ನೂರ ಒಂದ್ ರೂಪಾಯಿ ತಗೊಂಡ್ ಹೇಳುವ ಬ್ರಾಹ್ಮಣರ ನಾವು.
ಹಾ ಹಾ, ಹೌದ್.
ಅಂತದ್ರಾಗ ಹಾದಿ ಹಿಡ್ದ ಹೋಗೋಗ್ತ ಹೇಳಿ ನಮ್ಮ ಹೊಟ್ಟಿ ಮ್ಯಾಲ ಕಾಲ್ ಕೊಟ್ಟನೋ ಗೋವಿಂದ ಭಟ್ಟ.
ಹಾ, ನೀ ಯಾಕೆ ಹೊಟ್ಟಿ ತರ್ಕೊಂಡ್ ಬಿದ್ದಿದ್ರಿ?
ಏ ಹಂಗಲ್ಲ, ನಾವೇನಾರು ರೊಕ್ಕ ತಗೊಂಡ ನಾವು ಶಾಸ್ತ್ರ ಹೇಳೋವ್ರ.
ಹ್ಮ್, ಹೌದೌದು.
ಆ ಗೋವಿಂದ ಶರೀಫ ಏನ್ ಮಾಡತ್ತಾರ ಗೊತ್ತೇನ?
ಏನ್ ಮಾಡತ್ತಾರೆ?
ಹುಣ್ಣಿಮೆ ಇದ್ದಿದ್ದು ಅಮಾಸಿ ಮಾಡ್ತಾರೋ, ಅಮಾಸಿ ಇದ್ದಿದ್ದು ಹುಣಿ ಮಾಡ್ತಾರೋ.
ಹಿಂಗ್ ಮಾಡತ್ತಾರ ಅವ್ರ.
ರೊಕ್ಕ ಕೊಟ್ಟ ತಗೊಂಡು ಏರಿಸ್ಕೊಳ್ಳು ಬ್ರಾಹ್ಮಣರತಿಗೆ ಯಾರು ಬರ್ತಾರು?
ಯಾರು ಬರ್ತಾರೋ?
ಏ ಸರ್ಸು, ಅದು ಅಲ್ದ ಗೋವಿಂದ ಶರೀಫ ಏನ್ ಮಾಡ್ತಾರ ಗೊತ್ತೇನ?
ಏನ ಏನ್ ಮಾಡತ್ತಾರ?
ಏನಂದ್ರ ಒಂದ ಚೀಲ ಮ್ಯಾಗ ತಂಬಾಕ್ ಸೇದಾತೇನ.
ಯವ್ವ ಯವ್ವ ಯವ್ವ, ಒಂದ ಚಿಲ್ಮೆಗ ತಂಬಾಕ್ ಶದಾಕ್ತಾನ?
ಹಾ, ಒಂದ ತಾತ್ರನಿಗ್ಯಾಗ ಸರಾಯಿ ಕುಡಿಯತೇನ.
ಒಂದ ತದ್ರಾನ್ಯಾಗ ಸರಾಯಿ ಕುಡಿಯಾಕತಾನ?
ಹಾ, ಮತ್ತ ಒಂದ ತಾಟ್ನ್ಯಾಗ ಊಟ ಮಾಡತ್ತೇನ.
ಅವು ನಾವು ಅಲ್ಲಿ ಒಂದ ತಾಟ್ನ್ಯಾಗ ಊಟ ಮಾಡತ್ತಾರ?
ಎಲ್ಲಿ ಆ ಎಲ್ಲಿ ಬೇಕಾದಲ್ಲಿ ಹೊಟ್ಟಿ ತಿರ್ಕೊಂಡ್ ಬಿದ್ದ ನಮ್ಮಂತ ಮಡಿವಂತ ಬ್ರಾಹ್ಮಣರ ಮರ್ಯಾದೆ ತೆಗಿಯತ್ತಾನು ಆ ಗೋವಿಂದ ಭಟ್ ಶರೀಫ.
ಈಗ ನೀವೇನ್ ಮಾಡ್ಬೇಕಂತ ಮಾಡ್ರಿ?
ಏನಿಲ್ಲ, ಊರ್ ಬ್ರಾಹ್ಮಣರೆಲ್ಲ ಅದ ಸರ್ಸು, ನಾವು ಬ್ರಾಹ್ಮಣರು ಬ್ರಾಹ್ಮಣರತ್ತೀವು, ಜಾ ಜಾತಿ ಈ ಜಾತಿ, ಆ ಮಡಿ ಈ ಮಡಿ ಅತ್ತೀವು.
ಹಾ ಹಾ ಎಲ್ಲೈತಿ ಯಾ ಮಡಿ?
ಎಲ್ಲಿದ ಮಡಿ? ಕಾಲ್ ಮಡಿ ಒಂದ,
ಅದ ಒಂದ.
ಹೌದಿಲ್ಲ?
ಹಾ
ನಾವು ಮಡಿ ಮಡಿ ಅಂತ ಕೂತೀವಿ ಅಂದ್ರ ಆ ಭಜಂತ್ರಿ ಸಾಬು ಶರೀ ತಂದು ಕುಡಿರ ಕೊಟ್ಟಿರ್ಲಿಲ್ಲ ಅಂದ್ರೆ ಕೂಡ ಸಂತೋಷ ಪಡಿತಿದೀವ, ಹೌದಿಲ್ಲ?
ಏನಾತಂಗ? ಹೌದ್ಲಾ? ಹಾ
ಮತ್ತ ಮಡಿ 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 ಅಂತ ಕೂತೀವಿ ಅಂದ್ರ ಆ ಮಾದ್ರ ಬಸ್ಸು
ಹಾ ನೀವು ತಿಂದಂಗ ಕಾಣಿಸ್ತೀರಿ ಹಂಗಾರ.
ಕೋಳಿ ಕೋಳಿ ತಿಂದ ಅದೆಲ್ಲ ಯಾಕೆ ಬಿಡು. ಆ ಮಡಿ ಮಡಿ ಎಲ್ಲಿದ ಮಡಿ ಇರ್ಲಿ, ಆದ್ರೂ ಆ ಶರೀಫ್ ನೀವು ಊರ್ ಬಿಡಿಸ್ಬೇಕಾರೆ ಏನಾರ ಒಂದು ಉಪಾಯ ಹುಡ್ಕೋಬೇಕು.
ಏನ್ ಉಪಾಯ ಮಾಡ್ರಿ ಈಗ?
ಏನಿಲ್ಲ, ಸೀನಾಪ್ ಗೌಡ್ರು ತೋಟದಾಗ ಎಂಟು ಲಕ್ಷ ಕೊಟ್ಟು ಒಂದು ದೊಡ್ಡದೊಂದು ಮನಿ ಕಟ್ಸ್ಯಾರತ್ತ.
ಹಾ
ಅದ್ರದ್ದು ಏನೋ ನಾಳೆ ಶ್ಯಾ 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 ಹಾ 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 ಶಾಂತಿ ಐತ್ಯಾ?
ರಾಮ್ ಭಟ್ರ ಶಾಶಿ ಅಲ್ಲದ್ರಿ ಅದ ಮಣಿ ಶಾಂತಿ ಇಟ್ಕೊಂಡಾರ ಅಂತ ಹೇಳ್ರಿ. ಹಾ ರೀ
ಅವ್ರ ಮನೆ ಆಮಂತ್ರ ಪತ್ರ ಕೊಡಕ್ ಬರ್ತಾರಲ್ಲ, ಬಂಡಿ ಭಟ್ರಿಗೆ ಬಿಡಿಸೋದು, ಊರಿಗೆಲ್ಲ ಕೊಡ್ಸುದು.
ಹಾ ರೀ. ಯಾ ಹೌದ್ರಲೆ.
ಅವಾಗ ಅಣ್ಣ ತಮ್ಮರಲ್ಲಿ ದಾಗ್ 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 ಹತ್ತಿ ಬೆಂಕಿ ಉರಿತೈತಿ.
ಹಾ
ಅವಾಗ ಅದ್ರಾಗ ನಾವು
ಅದ ಉರ್ಯಾಗ ಹಾಕಿ ಹೋಗ್ಬಿಡ್ತ ನಾವು ಬೆಳಕಿನ್ಯಾಗ.
ಹೋಲ್ ಬಿಡು ಸರ್ಸು, ಈ ಎಲ್ಲ ಖುಷಿ ಇದ್ದ ತೆಗದ ಮತ್ ಏನಾರ ಒಂದ್ ಅರ್ಧ ಮುರ್ಧ.
ಹಾ ಏ ರಾಮ್ ಭಟ್ರಿಗೆ ಬೇಕಾಗೈತೆ ಹಂಗಾರ.
ಆ ಏ ಆ ಜಾತಿ ಈ ಜಾತಿ ಅನ್ಬಾರ್ದವ್ವ, ಹೌದಿಲ್ಲ?
ಹಾ ಹೌದನ ರಾಮ್ ಭಟ್ರ ನಾ ಇರ್ಲಿ ಅದಕ್ಕ ನಿಮಗೋಸ್ಕರ ಬಂದನ ಈಗ.
ಹ್ಞೂ, ಮತ್ತೆ ತಡ ಮಾಡ್ತಿ? ಆ ಎದಕ್ಕ? ಹೌದೌದು, ಬರೋಬರಿ ಬರೋಬರಿ.
ನಿಮ್ ಖುಷಿನ ಸಂತೋಷ ಪಡುತ್ತಂತ ತಗೋ.
ಹೌದು, ನಾನು ಊರ್ ಬಿಡಿಸೋದ ಮಾಡತ್ತಿದ್ದೀನಿ, ಇರ್ಲಿ.
ಹಾ
ಯಾರು ನೋಡ್ಕೊಡ್ದ. ಹ್ಞೂ ಹಾ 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 ಹಂಗ.
ಯಾರು ನೋಡಂಗಿಲ್ಲ ಹೇಳ್ರಿ, ನಾ ಹಂಗ ಮಾಡ್ತೇನ್ರಿ ಈಗ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿ ಬಲಿವ ಹಂಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಪ್ರೀತಿಯ ಬಂಧವೇ, ನನ್ನಂತರಾಳದಲ್ಲಿ ಹಾಡಿ ನಲಿಯುವ ಹಂಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ.
ಛೀ, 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 ಛೀ. ಏನೆಲ್ಲ ಅರಿಷ್ಟ ಆಗಿಬಿಡ್ತಪ್ಪ ಇದು. ಆ, ಆ, ಸ್ವಲ್ಪ ಅಂತೂ ಇಬ್ಬರಿಗೆ ಮಜಾ ಆಗಿಬಿಡ್ತು.
ಏನಾತ್ರಿ ರಾಮಭಟ್ರ?
ಆತನ.
ಈಗ ಏನ್ ಮಾಡೋದು ಗೊತ್ತೈತೇನ?
ಏನ್ ಮಾಡಿದ್ರಿ?
ಬಂಡಿ ಭಟ್ರ ಮನಿಗೆಲ್ಲ ಬೆಂಕಿ ಹತ್ತಬೇಕಾದ್ರ ಸೀದಾ ಸೀನಾಪ್ ಗೌಡ್ರು ಮೆಟ್ಟಕ್ ಹೋಗಿ ಸೀನಾಪ್ ಗೌಡ್ರಿಗೆ ಈ ಸುದ್ದಿ ಹೇಳಿ ಅವ್ರ ತಲೆಯಾಗ ಟಿಲ್ಲದಿಲ್ಲದ ಬಿತ್ತಿ ಊರ್ ಬ್ರಾಹ್ಮಣರೆಲ್ಲ ಪಂಚಾಯತಿ ಕೂಡಿಸಿ ಬಂಡಿ ಭಟ್ರ ಮನಿಗ್ ಕರ್ಕೊಂಡೋಗಿ ಜಗಳ ಹಚ್ಚಿ
ಹಾ. ಹೌದ್. ಹಾ. ಹಚ್ಚಿದ್ಯೋ.
ಈ ಊರಾಗ ನಮ್ದ ಕಾರ್ಬಾರ.
ನಮ್ಮದೇ ಹೂವ.
ಹೆಂಗಾರ ಮಾಡಿ ಆ ಶರೀಫ್ ಊರ್ ಬಿಡಿಸ್ಬೇಕಂದಾಗ ನಮ್ಮ ಮನಸ್ಸಿಗೆ ನೆಮ್ಮದಿ ಇಲ್ಲ ನೋಡ.
ಒಟ್ಟ ಅನ್ಕತಕ ನಮಗೆ ಇಲ್ರಿ ನಿಮಗ.
ಹಾ, ಮತ್ತೆ ತಡ ಮಾಡ್ತೀವಿ, ಸೀನಾಪ್ ಗೌಡ್ರು ಹೊಲಕ್ಕೆ ಹೋಗ್ಬಿಡು ನಡ್ದ.
ಬರ್ರಿ ಹಂಗಾರ ಹೋಗೋಣ.
ನಮಸ್ಕಾರ
ಹಾ ಹಾ ನಮಸ್ಕಾರ ನಮಸ್ಕಾರ. ಎಲ್ಲರಿಗೂ ಒಮ್ಮೆ ಮಾಡಕ್ ಬರಂಗಿಲ್ಲ. ಅನಿಷ್ಟ ಮಾಡಿದ್ರು ಐದು.
ಗೌಡ್ರ, ಹಿಂಗ ಊರಾಗ ಬಂದ್ರಿ?
ಆ ಯಾನ ರಾಮ್ ಭಟ್ರ ವಾರದಾಗ ಮನಿ ಕಟ್ಸಾಕತ್ತೇನಿ, ಅದಕ್ಕಾಗಿ ನಮ್ಮ ಮಂದಿ ಅಷ್ಟಂತ ಎಲ್ಲರಿಗೂ ನಮ್ಮ ಮನಿ ಆಮಂತ್ರ ಕೊಡ್ಬೇಕಂತ ಹೊಂಟೀನಿ.
ಹಾ ಹಾ
ಹಂಗೂ ನಿಮ್ಮ ಮನಿ ಕಡೆ ಹೊಂಟೀನಿ, ಮತ್ತೆ ನಿಮ್ಮ ಮನೆಗೆ ಹೋಗೋದೇನತ್ತಿ, ಇಲ್ಲೇ ನಿಂತೀರಿ, ಇಲ್ಲೇ ಕೊಟ್ಟು ಹೋಗ್ತೀನಿ ತಗೋರಿ.
ಹಾ ನಿಂದ್ರಿ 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 ಗೌಡ್ರ. ಆ ನಿಮ್ಮ ಮನಿ ಆಮಂತ್ರ ಪತ್ರ ಯಾರ್ಯಾರು ಕೊಡ್ಬೇಕಂತ ಮಾಡೀರಿ?
ಏ ನಮ್ಮ ಬ್ರಾಹ್ಮಣರು ಮಂದಿ ಎಷ್ಟಂತ ಎಲ್ಲರಿಗೂ ಕೊಡ್ಬೇಕಲ್ಲ.
ಅಂದ್ರ ಬಂಡಿ ಭಟ್ರಿಗೆ ಕೊಡವ್ರ ಆದ್ರಿ.
ಯಾಕ ಅವೇನ ಕುಲ್ಲ ಅಲ್ಲೇನ?
ನಮ್ಮ ಕುಲದವ ಹೌದ್ರಿ, ಮಾಡ್ಬಾರ್ದಂತ ಹೇ ಕಾರ್ಯ ಮಾಡತ್ತಾರು ಈ ಊರಾಗ ಬಂಡಿ ಭಟ್ಟ ಗೋವಿಂದ.
ಹೌದ್ರಿ ಗೌಡ್ರ.
ಹಾ,
ಏನು ಮಾಡಿದ್ರು ಆ ಬಂಡಿ ಭಟ್ಟ ಗೋವಿಂದ?
ಏ ಏನ್ ಮಾಡ್ಯಾರ ಗೊತ್ತೇನ್ರಿ ಗೌಡ್ರ? ಆ ಶಿಶುನಾಳದವ್ರು ಶರೀಫನ್ನು ಹುಡುಗನ್ ತಂದ ಆ ಮಠದಾಗ ಶಿಷ್ಯ ಮಗನ್ ಮಾಡಿಟ್ಕೊಂಡಾರ್ರಿ.
ಹ್ಞೂನ್ರಿ, ಹೌದ್ರಿ ಗೌಡ್ರ.
ಆ ಗೋವಿಂದ ಪರಜಾತಿ ಶರೀಫನ್ ಕರ್ಕೊಂಡ್ ಬಂದ ಮಠದೊಳಗೆ ಇಟ್ಕೊಂಡಾನ.
ಹಾ ರೀ,
ಹ್ಞೂನ್ರಿ.
ಹೌದ್ರಿ ಗೌಡ್ರ.
ಯಾಕ ನಾನು ಮಣಿ ಕಟ್ಸೋಕಂತಂದಾಗ ಊರಾಗ ಬಂದಿಲ್ಲ, ಯಾಕ ನಮ್ಮ ತೋಟ ದೂರ ಇದ್ದಾನೆ ಬಂದು ನನಗೆ ಹೇಳ್ಬೇಕಲ್ಲ ಹಿಂಗಾಗೈತೆ ಅಂತ.
ನಾವ್ ಆ ಕಡೆ ಬರತ್ತಿದ್ದೀರ, ನೀವು ಬಂದ್ಬಿಟ್ರಿ. ಮತ್ ಇದು ಅಲ್ದ ಏನ್ ಮಾಡತ್ತಾರ ಗೊತ್ತೇನ್ರಿ ಗೌಡ್ರ? ಆ ಗೋವಿಂದ ಶರೀಫ ಕೂಡಿ ಆ ಕೂಡ್ ಬಳಕೆ ಮಾಡತ್ತಾರ್ರಿ. ಏನಂದ್ರ ರೀ, ಆ ಒಂದ ಚಿಲ್ಮ್ಯಾಗ ತಂಬಾಕ್ ಸೇದಾತ್ಯಾರ್ರಿ.
ಹ್ಞೂನ್ರಿ ಗೌಡ್ರ. ತಂಬಾಕ್ ಹಾಕ್ತಾರ್ರಿ,
ಮತ್ರಿ ಒಂದ ತತ್ರಾನ್ಯಾಗ ಶರಾಯಿ ಕುಡಿಯತ್ಯಾರ್ರಿ.
ಒಂದ ತಟ್ನ್ಯಾಗ ಸರಿಯಾಗಿ ಕುಡಿಯಾಕ್ತಾರ್ರಿ,
ಮತ್ರಿ ಒಂದ ತಾಟ್ನ್ಯಾಗ ಊಟ ಮಾಡತ್ಯಾರ್ರಿ.
ಊಟ ಮಾಡ್ತಾರಿ.
ಎಲ್ಲಿ ಬೇಕಲ್ಲಿ ಹೊಟ್ಟಿ ತೆರ್ಕೊಂಡ್ ಬೀಳತ್ತೇನೋ ಗೋವಿಂದ ಭಟ್ಟ.
ಛ ಛ ಛ ಛ ಛ. ಮಡಿವಂತ ಬ್ರಾಹ್ಮಣರ ಮನೆಯಾಗ ಹುಟ್ಟಿದ ಗೋವಿಂದ ಆ ಪರಜಾತಿ ಶರೀಫನ್ ಕೂಡ ಕೂಡ್ಕೊಂಡು ಕೂಡು ಬಳಕೆ ಮಾಡಕತ್ತಾನ. ಆ ಬಂಡಿ ಭಟ್ರ ಮನೆಗೆ ಈಗಲೇ ಬಹಿಷ್ಕಾರ ಹಾಕೊಂಡ್ ನೋಡ್ರಿ.
ಆ ಗೌಡ್ರ, ಏನಾರ ಅವ್ರ ಮನೆಗೆ ಆಮಂತ್ರ ಪತ್ರ ನೀವು ಕೊಟ್ರಿ ಅನ್ಕೋರಿ, ನೀವು ಸತ್ರ ನೀವ ಬರ್ಬೇಡ್ರಿ, ನಾವು ಸತ್ರ ನಾವು ಬರ್.
ಹಾ, ಸತ್ರ ನೀವ ಬರಂಗಿಲ್ಲ, ನಾವ್ ಸತ್ರ ನಾವ್ ಬರಂಗಿಲ್ಲ.
ನಾ ಸತ್ತಿನ ನಾ ಯಾಕೆ ಬರ್ಲಿ, ನೀ ಸತ್ತಿನ ನೀ ಯಾಕೆ ಬರ್ತೀವೋ ಕಿಸಾನ್ ಯಾವ ಇದು ಏನು ಅನಿಷ್ಟ ಮುಂಡಿದವ ಇದು.
ಸರ್ಸು ನೀರ ಹೇಳ್ಬೇಕಲ್ಲ ಸೀದಾ.
ನೀ ನೀ ಹೆಂಗ್ ಹೇಳಾಕತ್ತೀರ ಮತ್ತ?
ನಡ್ರಿ ಬಂಡಿ ಭಟ್ರ ಮನೆಗೆ ಬೈಸಿ ಹಾಕು ನಡ್ರಿ.
ಹಾ
ಆ ನಡ್ರಿ ಗೌಡ್ರ.
ಬಂಡಿ ಭಟ್ರಿಗೆ,
ಆಗ್ಲಿ
ಬಂಡಿ ಭಟ್ರಿಗೆ.
ಆಗ್ಲಿ.
ಏ ಏ ಅನಿಷ್ಟ ಮುಂಡಿದವ ಏನು ನಿಮ್ಮನ ಬಂಡಿ ಭಟ್ರಿಗೆ ಧಿಕ್ಕಾರ ಅನ್ರಿ.
ಏನ? ಹಾ ಆತಡಿ.
ಎಲ್ಲ ಹೇಗೆ ಗೊತ್ತಾಗ ಮಾಡವ್ರ. ಬಂಡಿ ಭಟ್ರಿಗೆ ಧಿಕ್ಕಾರ ಅನ್ರಿ.
ಓ ಊರಾಗ ದೊಡ್ಡ ಪ
ಹಾ ಹ್ಞೂನ್ರಿ ಗೌಡ್ರ.
ಬಂಡಿ ಭಟ್ರಿಗೆ, ಬಂಡಿ ಭಟ್ರಿಗೆ ಅನ್ನು ಅವರಿಗೆ
ಧಿಕ್ಕಾರ ಧಿಕ್ಕಾರ.
ನಾ ಅನ್ನಕತ್ತೀನಿ, ನನಗೆ ಜೈವಾಗ್ಲನ್ರಿ. ಸೀನಾಪ ಗೌಡ್ರಿಗೆ ಜೈವಾಗ್ಲಿ, ಬಂಡಿ ಭಟ್ರಿಗೆ ಧಿಕ್ಕಾರ ಅನ್ರಿ. ಅನಿಷ್ಟ ಮುಂಡೆದುವ
ಹಾ ಆತಡಿ, ನೀವು ಮುಂದ್ ಮುಂದ್ರಿ, ನಾವು ಹಿಂದಿಂದ.
ನಡ್ರಿ. ಆ ಬಂಡಿ ಭಟ್ರ ಮನೆಗೆ ಬೈಸಿ ಹಾಕು ನಡ್ರಿ.
ಹಾ.
ನಡ್ರಿ.
ಬಂಡಿ ಭಟ್ರಿಗೆ.